ಅಂದ್ಕೊಂಡಂತಾಗಿದ್ರೆ ಸಾಹಸಸಿಂಹ Vishnuvardhan ಅವರ 75ನೇ ವರ್ಷದ ಬರ್ತ್ಡೇಗೆ ಒಂದು ಅಮೃತ ಮಹೋತ್ಸವದ ಕಾರ್ಯಕ್ರಮ ಕೂಡ ಸಿದ್ಧ ಆಗಿತ್ತು. ಬಟ್ ಒಂದಿಷ್ಟು ಅಡೆತಡೆಗಳ ನಡುವೆ ಈಗ ಒಂದು ಸ್ಥಳ ನಿಗದಿ ಆಗಿದೆ. ಇದೆಲ್ಲದರ ಜೊತೆಗೆ ಸುದೀಪ್ ಅವರು ನಿಗದಿ ಮಾಡಿರ್ತಕ್ಕಂತಹ ಸ್ಥಳದ ನೀಲಿ ನಕ್ಷೆ ಕೂಡ ರೆಡಿ ಆಗಿದೆ. ಇದೆಲ್ಲದರ ಬಗ್ಗೆ ಮಾತಾಡ್ಲಿಕ್ಕೆ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರು Veerakaputra Srinivas ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಎರಡು ಪ್ರಮುಖ ವಿಚಾರ. ಪ್ರತಿ ಬಾರಿ ಬರ್ಡೇ ಬಂದಾಗ ಅಭಿಮಾನ್ ಸ್ಟುಡಿಯೋಗೆ ಹೋಗ್ತಾ ಇದ್ರು ಅಭಿಮಾನಿಗಳು. ಸೊ ಇವತ್ತು ಮತ್ತೆ ಅಂದ್ರೆ ಸೆಪ್ಟೆಂಬರ್ 18 ಈ ವರ್ಷ ಆ ಅವಕಾಶ ಇಲ್ಲ. ಇದನ್ನ ಅಭಿಮಾನಿಗಳು ಹೇಗೆ ತಗೊಳ್ತಾ ಇದೀರಿ ಅಂತ?
ಸರ್, ಒಂದು ಕಡೆ ಕರ್ನಾಟಕ ರತ್ನ ಬಂದಿದೆ, ಅದಕ್ಕೆ ನಾವು ಸಂಭ್ರಮಿಸ್ತಾ ಇದ್ದೀವಿ. ಅದರ ಮಧ್ಯದಲ್ಲಿ ಕೋರ್ಟ್ ಆರ್ಡರ್ ಬಂದು ಭಾಳ ನಿರಾಸೆ ಮಾಡಿದೆ. ಬಟ್ ಎಷ್ಟು ಸಲ ಇದೇ ನಿರಾಸೆ ಅಂತ ಹೇಳ್ಬಿಟ್ಟು ಬೇಜಾರಾಗುತ್ತೆ. ವಿವಾದಗಳಲ್ಲಿ ವಿಷ್ಣುವರ್ಧನ ಅಲ್ಲ, ಸಂಭ್ರಮದಲ್ಲಿ ಸಾಹಸ ಸಿಂಹ ಅಂತ ನಮಗೆ ನಾವೇ ಡಿಸೈಡ್ ಮಾಡಿಕೊಂಡು ಸಂಭ್ರಮಿಸುವಂಥ ಹೊತ್ತಲ್ಲಿ ಈ ಥರ ಆಗಿ ಬೇಜಾರಾಯಿತು ನನಗೆ. ಸೊ ಈ ಕಾರಣಕ್ಕೋಸ್ಕರ ಇದೊಂದು ಬೇಸರದ ವಿಷಯ, ತುಂಬ ಬೇಸರದ ವಿಷಯ. 75ನೇ ಜಯಂತಿ ಜನ್ಮ ದಿನೋತ್ಸವವನ್ನು ಭಾಳ ಚೆನ್ನಾಗಿ ಆಚರಣೆ ಮಾಡಬೇಕು ಅಂತಿದ್ವಿ. ಅದು ಅಭಿಮಾನ ಸ್ಟುಡಿಯೋದಲ್ಲೇ ಆಗಿದ್ದಿದ್ರೆ ಭಾಳ ಖುಷಿ ಆಗ್ತಿತ್ತು, ಬಟ್ ಆಗ್ತಿಲ್ಲ ಅನ್ನೋಂಥದ್ದು ನೋವಿದೆ ಸರ್.
ಸರ್, ಈಗ ಒಂದು ಅಲ್ಲಿ ಏನಾದ್ರೂ ಮಾಡಿ ಪ್ರಯತ್ನ ಮಾಡಬೇಕು, ಅಲ್ಲಿ ಒಂದು ಅಂದ್ರೆ ನಾವು ಬರ್ಬೇಕು ಅಭಿಮಾನಿಗಳನ್ನಂತ ಹಠ ಒಂದ್ ಕಡೆ ಇತ್ತು, ಪ್ರಯತ್ನ ಕೂಡ ಆಯ್ತು. ಬಟ್ ಅದೆಲ್ಲವನ್ನು ಹೊರತುಪಡಿಸಿ ಈಗ ಒಂದು ಸ್ಥಳ ಕೂಡ ನಿಗದಿ ಆಗಿದೆ ಅನ್ನುವಂಥದ್ದು ಅಲ್ಲೇ ಅಭಿಮಾನ್ ಸ್ಟುಡಿಯೋದ ಅಕ್ಕಪಕ್ಕದಲ್ಲಿ ನಾಳಿನ ಸಂಭ್ರಮಾಚರಣೆಗೆ. ಸೊ ಅದು ಯಾವ ಸ್ಥಳ, ಹೇಗೆ ಸಿದ್ಧತೆ ಆಗ್ತಿದೆ, ಹೇಗೆ ಪ್ಲಾನ್ ಆಗಿದೆ ಅನ್ನುವಂಥದ್ದು ಫಸ್ಟ್ ಸರ್ ಆ ಸ್ಥಳದ ಬಗ್ಗೆ.
ಸರ್, ಅದೇನಾಗಿದೆ, ಈಗ ಅಭಿಮಾನ್ ಸ್ಟುಡಿಯೋವನ್ನು ಯಜಮಾನರು ಅಲ್ಲಿ ನಾವು ಯಜಮಾನರನ್ನ ನೋಡಬಹುದು, ಯಜಮಾನರ ಜೊತೆಗೆ ಅಲ್ಲಿ ಪೂಜೆ ಮಾಡ್ಬೋದು, ಕೈ ಮುಗ್ದು ಬರ್ಬೋದು ಅಂತ ಹೇಳಿಬಿಟ್ಟು ಅಸಂಖ್ಯಾತ ಜನರು ಬರ್ತಾರೆ. ಕೆಲವರು ಫೇಸ್ಬುಕ್ಕಲ್ಲಿ ಗೊತ್ತಿಲ್ಲದೆ ಇರೋರು, ಕೆಲವರು ವಾಟ್ಸಪ್ಪಲ್ಲಿ ನೋಡದೇ ಇರೋರು, ಟಿವಿಗಳು ಇಲ್ಲದೆ ಇರುವಂಥವರು ಅಸಂಖ್ಯಾತರು ಇದ್ದಾರೆ. ಅವರೆಲ್ಲ ಅಭಿಮಾನ್ ಸ್ಟುಡಿಯೋದಲ್ಲಿ ಯಜಮಾನ್ರು ಇರ್ತಾರೆ ಬಿಡು ಅಂತ ಅಂದು ಬಂದ್ಬಿಡ್ತಾರೆ. ಮತ್ತು ಕೆಲವರು ಎಲ್ರಿಗೂ ಸಂಘಗಳಿಲ್ಲ, ಕೆಲವರು ಒಬ್ಬರೋ ಇಬ್ಬರು ಅಭಿಮಾನಿಗಳಿರ್ತಾರೆ. ಅವ್ರ ಏರಿಯಾದಲ್ಲಿ ಅವರೆಲ್ಲ ಸಂಭ್ರಮ ಪಡುವಷ್ಟು ಸಾಮರ್ಥ್ಯ ಇರಲ್ಲ. ಅವರುಗಳು ಕೂಡ ಅಲ್ಲಿ ಹೋಗಿ ನಾವು ಕೈ ಮುಗ್ದು ಬರೋಣ ಅಂತ ಬರ್ತಾರೆ. ಹಾಗೆ ಬಂದವರಿಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಯಾರನ್ನೂ ಬಿಡ್ತಾ ಇಲ್ಲ, ನಿಮ್ಗೆ ಅವಕಾಶ ಇಲ್ಲ ಅಂದ್ಬಿಟ್ರೆ ಬೇಜಾರಾಗುತ್ತಲ್ಲ, ನೋವಾಗುತ್ತಲ್ಲ. ಹುಟ್ಟುಹಬ್ಬ ದಿವಸ ಆ ಥರದ ನೋವು ಅವ್ರಿಗೆ ಆಗಬಾರ್ದು ಅಂತ ಆ ಕಾರಣಕ್ಕೋಸ್ಕರ ಅದರ ಪಕ್ಕದಲ್ಲೇ ಒಂದು 100 ಮೀಟರ್ ವ್ಯಾಪ್ತಿಯಲ್ಲಿ ಯಾರಾದರೂ ಬರ್ತಾರಲ್ವ, ಅವ್ರಿಗೋಸ್ಕರ ಒಂದು ಅನ್ನದಾನದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಒಂದು ಮಂಟಪ ಮಾಡಿದ್ದೀವಿ. ಮಂಟಪ ಮಾಡಿ ಅದರಲ್ಲಿ Vishnuvardhan ಅವರ ಒಂದು ಪುತ್ಥಳಿ ಇಟ್ಟು ಪೂಜೆಗೆ ಅವಕಾಶ ಮಾಡಿದ್ದೀವಿ. ಸೊ ಜೊತೆಗೆ ರಕ್ತದಾನ, ನೇತ್ರದಾನ ಈ ಥರದ್ದೊಂದಷ್ಟು ಶಿಬಿರಗಳನ್ನು ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಾಳೆ ಬೆಳಿಗ್ಗೆ 6ರಿಂದ ಸಂಜೆ 6 ತನಕ ಅಲ್ಲಿರುತ್ತೆ. ಇದು ಪರ್ಯಾಯ ಅಲ್ಲ, ಅಭಿಮಾನಿಗಳ ಮನಸ್ಸಿಗೆ ನೋಯಿಸಬಾರ್ದು ಅಂತ ಹೇಳಿ ಒಂದು ವ್ಯವಸ್ಥೆ ಅಷ್ಟೇ. ಮತ್ತು ಅದು ಒಂದು ದಿವಸದ ಮಟ್ಟಿಗೆ ಮಾತ್ರ ಜಾಗ. ರುದ್ರೇಶ್ ಅವರು ಈ ನೈಸ್ ರಸ್ತೆ ಜೊತೆ ಗುರುತಿಸ್ಕೊಂಡಂತಹ ರುದ್ರೇಶ್ ಅವರು ಈ ಜಾಗವನ್ನು ಒಂದು ದಿವಸದ ಮಟ್ಟಿಗೆ ನಮಗೆ ಕೊಟ್ಟಿದ್ದಾರೆ.